ಕುಡಿಯುವ ನೀರಿನ ಬಾಟಲ್ಗಳು ಸೇಫ್ ಅಲ್ಲ. ಕುಡಿಯುವ ನೀರಿನ ಬಾಟಲ್ಗಳು ಕೂಡ ಡೇಂಜರ್. 111 ಕಂಪನಿಯ ನೀರಿನ ಬಾಟಲ್ಗಳಿಂದ ಕಂಟಕ ಎದುರಾಗಿದೆ. ಟೆಸ್ಟಿಂಗ್ನಲ್ಲಿ ಆಘಾತಕಾರಿ ಅಂಶ ಬಹಿರಂಗವಾಗಿದೆ. ನೀರಿನ ಬಾಟಲ್ಗಳಲ್ಲಿ ರಾಸಾಯನಿಕ ಅಂಶ ಇರೋದು ಪತ್ತೆಯಾಗಿದೆ. ಬ್ರ್ಯಾಂಡ್ ಹಾಗೂ ಜಿಲ್ಲಾವಾರು ಮಾಹಿತಿಯನ್ನ ಬಿಡುಗಡೆ ಮಾಡಿರೋದು ಆರೋಗ್ಯ ಇಲಾಖೆಯಿಂದ ಮಾಹಿತಿ ರಿಲೀಸ್ ಆಗಿದೆ. ನೋಡಿ, ಈಗಾಗಲೇ ಹೊರಗಡೆ ಮಾಡ್ತಾ ಇದ್ದಂತಹ ಇಡ್ಲಿ, ಬಟಾಣಿಗಳಾಗಿರ್ಬೋದು, ಪನ್ನೀರ್ ಆಗಿರಬಹುದು, ಇಂತಹ ಒಂದಷ್ಟು ಆಹಾರವನ್ನ ಟೆಸ್ಟ್ ಮಾಡಿದಂತಹ ಸಂದರ್ಭದಲ್ಲಿ ಇದು ಸೇಫ್ ಅಲ್ಲ ಅನ್ನುವಂತಹ ವರದಿ ಬಂದಿತ್ತು. ಈಗ ಕುಡಿಯುವ ನೀರಿನ ಬಾಟಲ್ಗಳು ಕೂಡ ಸೇಫ್ ಅಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಕುಡಿಯುವ ನೀರು ಅಂದ್ರೆ ಹೊರಗಡೆ ನೀವು ಬಾಟಲ್ನಲ್ಲಿ ಏನ್ ಖರೀದಿ ಮಾಡ್ತೀರಿ ಅದು ಕೂಡ ಸೇಫ್ ಅಲ್ಲ. 95 ಮಾದರಿಗಳು ಅಸುರಕ್ಷಿತ ಅನ್ನುವಂತಹ ವರದಿ ಬಂದಿದೆ. 88 ಮಾದರಿ ಕಳಪೆ ಗುಣಮಟ್ಟ ಅಂತ ಹೇಳಿ ವರದಿ ಬಂದಿರುವಂತದ್ದು. 111 ಕಂಪನಿಯ ನೀರಿನ ಬಾಟಲ್ಗಳಿಂದ ಈಗ ಕಂಟಕ ಎದುರಾಗುತ್ತೆ. 296 ಕುಡಿಯುವ ನೀರಿನ ಬಾಟಲ್ಗಳ ಮಾದರಿಯನ್ನ ಟೆಸ್ಟ್ ಮಾಡಲಾಗಿತ್ತು. ಆ ಸಂದರ್ಭದಲ್ಲಿ ಈ ಆಘಾತಕಾರಿಯ ಅಂಶ ಬಯಲಾಗಿರೋದು. 72 ಸುರಕ್ಷಿತ ಅಂತ ವರದಿ ಬಂದಿದ್ದು, ಇನ್ನುಳಿದಂತಹ ವಾಟರ್ ಬಾಟಲ್ಗಳು ಅಸುರಕ್ಷಿತ. ಬಿಸ್ಲೆರಿ ಮಿನರಲ್ ವಾಟರ್ ಪ್ರಿಯರೇ ಹುಷಾರಾಗಿರಿ. ವಾಟರ್ ಬಾಟಲ್ಗಳಿಂದ ನಿಮಗೆ ಕಂಟಕ ಆಗೋದು ಗ್ಯಾರಂಟಿ. 111 ಕಂಪನಿಯ ವಾಟರ್ ಬಾಟಲ್ಗಳು ಡೇಂಜರ್. ಹಾಗಾದ್ರೆ ನಿಮ್ಮ ಜಿಲ್ಲೆಯ ಯಾವೆಲ್ಲ ನೀರಿನ ಬಾಟಲ್ಗಳಿಂದ ಕಂಟಕ ಎದುರಾಗುತ್ತೆ? ಜಿಲ್ಲಾವಾರು ಲೀಸ್ಟ್ ಕೂಡ ಈಗ ರಿಲೀಸ್ ಆಗಿದೆ. ಆರೋಗ್ಯ ಇಲಾಖೆ ಜಿಲ್ಲಾವಾರು ಲೀಸ್ಟ್ ಅನ್ನ ಬಿಡುಗಡೆ ಮಾಡಿದೆ. ಮಿನರಲ್ ವಾಟರ್ ಬಾಟಲ್ ಪ್ರಿಯರೇ ಹುಷಾರಾಗಿರಿ. Mata signature, Surabhi Dew, signature standard, Vivaan signature ನೀರಿನ ಬಾಟಲ್ಗಳು ಡೇಂಜರ್. ಕುಡಿಯುವ ನೀರು ಹೊರಗಡೆ ಹೋದ್ರೆ ಬೇರೆ ಬೇರೆ ನೀರು ಕುಡಿಯೋದ್ರ ಬದಲಾಗಿ ನಾನು ಬಾಟಲ್ ನೀರನ್ನ ಬಳಸ್ತೀನಿ ಅನ್ನುವಂಥವ್ರು ಯೋಚನೆ ಮಾಡಬೇಕು. ತುಮಕೂರಿನ SS signature water bottle danger. ಇನ್ನು ಬೆಳಗಾವಿಯ ಆಕ್ಯುಚಾರ್, ಮಂಡ್ಯದ ಅಪೋಲೋ ಆಕ್ವಾ, ಹಾವೇರಿಯ ಸ್ವಸ್ತ್ ವಾಟರ್ ಬಾಟಲ್ನಿಂದ ಕಂಟಕ ಎದುರಾಗಿದೆ. ನೋಡಿ, ತುಮಕೂರಿನ SS signature water bottle, Bengaluru ಗ್ರಾಮಾಂತರ ಜಿಲ್ಲೆಯ MAAEE skater, aqua ಜೋಶ್, ಹಾಗೆ ವಿಜಯಪುರದ ಲೋಹಿಶಾ, ಮೈಸೂರಿನ ಜೆನ್ಯೂನ್ ಆಕ್ವಾ, ಕಲ್ಯಾಣಿ ನೀರಿನ ಬಾಟಲ್ಗಳಲ್ಲಿ ಬ್ಯಾಕ್ಟೀರಿಯಾ ಇರೋದು ಪತ್ತೆಯಾಗಿದೆ.
ನಾವಿದೆಲ್ಲ ಏನೆಲ್ಲ ಬ್ರ್ಯಾಂಡ್ಗಳನ್ನ ತೋರಿಸ್ತಾ ಇದ್ದೀವಿ, ಈ ಬ್ರ್ಯಾಂಡ್ಗಳನ್ನ ಬಳಸೋಕ್ಕೂ ಮುಂಚೆ ಹುಷಾರಾಗಿರಿ. ಯಾಕೆಂದ್ರೆ ಆರೋಗ್ಯ ಇಲಾಖೆಯೇ ಈ ಒಂದು ಲೀಸ್ಟ್ ಅನ್ನ ಬಿಡುಗಡೆ ಮಾಡಿರೋದು. ಯಾವ್ಯಾವ್ದು ಅಸುರಕ್ಷಿತ, ಯಾವ ಬ್ರ್ಯಾಂಡ್ಗಳಲ್ಲಿ ಕಳಪೆ ಗುಣಮಟ್ಟದ ನೀರು ಕಂಡು ಬರ್ತಾ ಇದೆ, ಇದೆಲ್ಲವನ್ನ ಕೂಡ ಆರೋಗ್ಯ ಇಲಾಖೆ ರಿಲೀಸ್ ಮಾಡಿರೋದು. ನಾವು ಹೊರಗಡೆ ಹೋದಂತ ಸಂದರ್ಭದಲ್ಲಿ ವಾಟರ್ ಬಾಟಲ್ಗಳು ಸೇಫ್ ಅಂತ ಹೇಳಿ ಅನ್ಕೊಂಡು ಬೇರೆ ಬೇರೆ ಕಡೆ ಕುಡಿಯೋದ್ರ ಬದಲಾಗಿ ವಾಟರ್ ಬಾಟಲ್ಗಳನ್ನ ದುಡ್ಡು ಕೊಟ್ಟು ಕೊಂಡ್ಕೊಳ್ತೀವಿ. ಆದ್ರೆ ಅದು ಕೂಡ ಅಸುರಕ್ಷಿತ, ಅದರಿಂದ ಕೂಡ ನಮ್ಮ ಆರೋಗ್ಯ ಹಾಳಾಗಬಹುದು. Mata signature, Surabhi Dew, signature standard, ಈ ರೀತಿ ಹಲವು ವಾಟರ್ ಬಾಟಲ್ಗಳು ಡೇಂಜರ್. ನೋಡಿ, ಹಾಸನ ಆಗಿರ್ಬೋದು, ರಾಯಚೂರು, ಶಿವಮೊಗ್ಗ, ಯಾದಗಿರಿ, ಬಾಗಲಕೋಟೆ, ಬೆಳಗಾವಿ ಎಲ್ಲಾ ಭಾಗದಲ್ಲೂ ಕೂಡ ಯಾವ್ಯಾವ ಬ್ರ್ಯಾಂಡ್ಗಳನ್ನ ಬಳಸಲಾಗತ್ತೆ ಅದೆಲ್ಲವನ್ನೂ ಕೂಡ ಟೆಸ್ಟ್ ಮಾಡಲಾಗಿತ್ತು. ಆದ್ರೆ ಆ ಟೆಸ್ಟ್ ಅಲ್ಲಿ ಕೆಲವೊಂದು ಮಾತ್ರ ಸುರಕ್ಷಿತ ಬಂದ್ರೆ ಇನ್ನೂ ಕೆಲವು ಅಸುರಕ್ಷಿತ ಅನ್ನೋದು ಗೊತ್ತಾಗಿದೆ. ಎಸ್, ಮಿನರಲ್ ವಾಟರ್ ಬಾಟಲ್ ಪ್ರಿಯರು ಹುಷಾರಾಗಿರಿ, ಯಾವ್ಯಾವ್ದು ಸೇಫ್ ಅಲ್ಲ ಅನ್ನೋದನ್ನ ನಾವು ತೋರಿಸ್ತಾ ಇದ್ದೀವಿ. Mata signature, Surabhi Dew, signature standard, Vivan signature ನೀರಿನ ಬಾಟಲ್ಗಳು ಡೇಂಜರ್. ಇನ್ನು ತುಮಕೂರಿನ SS signature water bottle danger ಆಗಿದ್ರೆ, ಬೆಳಗಾವಿಯ ಆಕ್ಯೂ ಚಾರ್ಜ್, ಮಂಡ್ಯದ ಅಪೋಲೋ ಆಕ್ವಾ, ಹಾವೇರಿಯ ಸ್ವಸ್ತ್ ವಾಟರ್ ಬಾಟಲ್, ಹಾಗೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ MAAEE skater, aqua ಜೋಶ್, ಹಾಗೆ ವಿಜಯಪುರದ ಲೋಹಿಶಾ, ಮೈಸೂರಿನ ಜೆನ್ಯೂನ್ ಆಕ್ವಾ, ಕಲ್ಯಾಣಿ ನೀರಿನ ಬಾಟಲ್ಗಳಲ್ಲಿ ಬ್ಯಾಕ್ಟೀರಿಯಾ ಇರೋದು ಪತ್ತೆಯಾಗಿದೆ. ಹಾವೇರಿಯ ಸ್ವಾಸ್ತ್, ವಿಜಯಪುರದ ಲೋಹಿಶಾ, ಹಾಗೆ ರಾಯಚೂರಿನ ರಾಯಲ್ 9, ಆಕ್ಸಿಪೀಸ್ಟ್ ಸೇಫ್ ಅಲ್ಲ ಅನ್ನೋದು, ಹಾಗೆ ಮೈಸೂರಿನ ಜೆನ್ಯೂನ್ ಆಕ್ವಾ, ಕಲ್ಯಾಣಿನ ನೀರಿನ ಬಾಟಲ್, ಕಲ್ಯಾಣಿ ನೀರಿನ ಬಾಟಲ್ ಕೂಡ ಸೇಫ್ ಅಲ್ಲ. 111 ವಾಟರ್ ಬಾಟಲ್ಗಳು ಅಂದ್ರೆ ಬ್ರ್ಯಾಂಡ್ಗಳು ಸೇಫ್ ಅಲ್ಲ ಅನ್ನೋದು ನೋಡಿ. ರಾಯಚೂರಿನಲ್ಲೂ ಕೂಡ ರಾಯಲ್ 9, ಆಕ್ಸಿಪೀಸ್ಟ್ ಇಂಥ ಹಲವು ಬ್ರ್ಯಾಂಡ್ಗಳಿದೆ. ಹಾಸನದ ಆಕ್ವಾ ಕೇರ್, ಸ್ಮಾರ್ಟ್ ಸಿಗ್ನೇಚರ್. ನಾವು ಹೊರಗಡೆ ಹೋದಂತ ಸಂದರ್ಭದಲ್ಲಿ ಯಾವುದೇ ವಾಟರ್ ಬಾಟಲ್ ಆದ್ರೂ ಕೂಡ ನಡೆಯತ್ತೆ, ಸೇಫ್ ಇರತ್ತೆ ಅನ್ಕೊಳ್ತೀವಿ. ನೋಡಿ, ಶಿವಮೊಗ್ಗದ ಡಿಯೋ ಡ್ರಾಪ್ಸ್, ಯಾದಗಿರಿಯ ಬೆಸ್ಟಾನ್, ಪ್ರತಿಯೊಂದು ಜಿಲ್ಲಾವಾರು ಬ್ರ್ಯಾಂಡ್ಗಳನ್ನ ಗಮನಿಸ್ತಾ ಇದ್ದೀರಿ. ಎಸ್, ಈ ಬಗ್ಗೆ ಆರೋಗ್ಯ ಸಚಿವರಾದಂತಹ Dinesh Gundu Rao ಅವರು ಮಾತನಾಡಿದ್ದಾರೆ, ಬನ್ನಿ ನೋಡೋಣ.
ವಿಶೇಷವಾಗಿ ನಾವು ಈ ಕುಡಿಯೋ ನೀರಿನ ಘಟಕಗಳ ಮೇಲೆ, ಅಂದರೆ ಬಾಟಲ್ಗಳ ಮೇಲೆ, ಘಟಕಗಳಲ್ಲ ಬಾಟಲ್ಗಳ ಮೇಲೆ ನಾವು ತಪಾಸಣೆಯನ್ನು ಮಾಡಿಸ್ದು. ಇದು ಫೆಬ್ರವರಿ ತಿಂಗಳಲ್ಲಿ ಮಾಡಿದ್ದು. ಸುಮಾರು 296 ಮಾದರಿಗಳನ್ನು ನಾವು ತೆಗೆದು ಈ ವಿಶ್ಲೇಷಣೆ ಮಾಡಿದಾಗ ಅದರಲ್ಲಿ 255 ಮಾದರಿಗಳು ಈಗಾಗಲೇ 296ರಲ್ಲಿ 255 ಪೂರ್ಣಗೊಂಡಿದೆ. ಅದರಲ್ಲಿ ಕೇವಲ 72 ಮಾತ್ರ ಸುರಕ್ಷಿತ ಅಂತ ಬಂತು. 95 ಮಾದರಿಗಳು ಅಸುರಕ್ಷಿತ, ಅಂದರೆ ಅನ್ಸೇಫ್, ಈ ಬಾಟಲ್ಡ್ ವಾಟರ್ ಅನ್ಸೇಫ್ ಅಂತ ಬಂದಿದೆ. ಮತ್ತು 88 ಮಾದರಿ ಕಳಪೆ ಗುಣಮಟ್ಟ. ಕಳಪೆ ಅಂತ ಹೇಳಿದ್ರೆ ಸ್ವಲ್ಪ ಈ ಮಿನರಲ್ ಕಂಟೆಂಟಲ್ಲಿ ಸ್ವಲ್ಪ ವೇರಿಯೇಷನ್ಸ್ ಇರ್ತದೆ, ಅದು ಯಾವ ಥರ ಇರಬೇಕು, ಆ ಸ್ಟ್ಯಾಂಡರ್ಡ್ಸ್ ಮೇಂಟೈನ್ ಆಗಿಲ್ಲ ಅಂತ ಒಂದು. ಆದರೆ ಈ ಅಸುರಕ್ಷಿತ ಅಂತ ಬರುವಂಥದ್ದು ಅದು ಮೈಕ್ರೋಬಯಾಲಜಿ ಮತ್ತು ಈ ಕೆಮಿಕಲ್ ಅನಾಲಿಸಿಸ್ ಮಾಡಿದಾಗ ಅದರಲ್ಲಿ ಬೇರೆ ಬೇರೆ ಏನು ಇರಬಾರ್ದು ಅಂತ, ಯಾವ ಕೆಮಿಕಲ್ಸ್ ಇರಬಾರ್ದು ಅವೆಲ್ಲ ಇರುವಂಥದ್ದು, ಅಥವಾ ಕೆಲವು ಕಡೆ ಈ ಬೇರೆ ಬ್ಯಾಕ್ಟೀರಿಯಾ ಟೈಪ್ ಇರುವಂಥದ್ದು ಅದರಲ್ಲಿ ಕಂಡು ಬಂದಿರತಕ್ಕಂಥದ್ದು. ಅಂದರೆ ಈ ಬಾಟಲ್ಡ್ ವಾಟರು ಸೇಫ್ ಇಲ್ಲ ಅಂತ ಹೇಳಿ ಬಂದಿರುವಂಥದ್ದು ನಮಗೆ ಕಾಣ್ತಾ ಇದೆ. ಅದರಲ್ಲಿ ಪೆಸ್ಟಿಸೈಡ್ಸ್ ಇರ್ತದೆ, ರೆಸಿಡ್ಯೂ ಇರ್ತದೆ, ಬೇರೆ ಬೇರೆ ಕೆಮಿಕಲ್ಸ್ ಇರ್ತದೆ, ಫ್ಲೋರೈಡ್ ಕಂಟೆಂಟ್ ಇರ್ತದೆ, ಕ್ಯಾಲ್ಶಿಯಮ್ಮು, ಮೆಗ್ನೀಷಿಯಮ್, ಈ ಥರ ಎಲ್ಲ ಬೇರೆ ಬೇರೆ ಪದಾರ್ಥಗಳು, ಬೇರೆ ಬೇರೆ ಕೆಮಿಕಲ್ಸ್ ಇರುವಂಥದ್ದು. ಈ ಕಾಪಿ ಕೊಡ್ತೀನಿ ನಿಮಗೆ. ಎಲ್ಲ ಅಕ್ರಾಸ್ 37 ಜಿಲ್ಲೆಗಳಲ್ಲಿ ಮಾಡಿದ್ದೀವಿ. 280 ಸ್ಯಾಂಪಲ್ಲು, 257 ಸ್ಯಾಂಪಲ್ಸ್ ಅನಲೈಸ್ಡು, 257 ಈ ರಿಪೋರ್ಟಿಗೆ ಕೊಡ್ತೀನಿ. 89 ಸೇಫು, 89 ಅನ್ಸೇಫು, 79 ಸಬ್ಸ್ಟ್ಯಾಂಡರ್ಡು ಅಂತ ಇದೆ. ಸೊ ಇದನ್ನು ನೀವು ಈ ರಿಪೋರ್ಟನ್ನು, ಅಂದರೆ ಇದು ಭಾಳ ಒಂದು, ಮತ್ತು ಯಾವ್ಯಾವ ಕಂಪನಿಗಳಂತಲೂ ಕೂಡ ಹಾಕಿದ್ದೀವಿ. ಎಲ್ಲ ಲೋಕಲ್ ಕಂಪನೀಸ್, ಹೆಚ್ಚಿನ ಅಂಶ 99% ಎಲ್ಲ ಸ್ಥಳೀಯವಾಗಿ ತಯಾರಾಗ್ತಾ ಇರ್ತಕ್ಕಂಥ ಬಾಟಲ್ ವಾಟರ್ ಅಲ್ಲಲ್ಲಲ್ಲೇ ಇದ್ರ ಆ ಥರದ ಅಕ್ವಾಫಿನಾ ಅಂತ ನ್ಯಾಷನಲ್ ಬ್ರ್ಯಾಂಡ್ಸ್ ಏನಿದೆ ಆ ಥರದ್ದೇನು ನಮಗೆ ಕಂಡು ಬಂದಿಲ್ಲ. ಎಕ್ಸೆಪ್ಟ್ ಒಂದರಲ್ಲಿ ಅದು ಬೇಲಿ ಅಂತ ಒಂದು ಬರ್ತದೆ, ಅದು 92 ಬೇಲಿ ಅಂತ ಅದೊಂದು ಸ್ವಲ್ಪ ದೊಡ್ಡ ಬ್ರ್ಯಾಂಡ್ ಅಂತ ಹೇಳ್ತಾರೆ. ಅದು ಬಿಟ್ಟರೆ ಮಿಕ್ಕಿದೆಲ್ಲ ಲೋಕಲ್ ಬ್ರ್ಯಾಂಡ್ಸೇ.
Failures fail.
ಒಂದು ಕಡೆ ಫೇಲ್ ಆಗಿದೆ, ಸಬ್ಸ್ಟ್ಯಾಂಡರ್ಡ್ ಅಂತ ಬಂದಿದೆ. ಸೊ ಅನ್ಸೇಫ್ is substandard ಅಂತ ಹೇಳಿದ್ರೆ ಸೊ ಮಿನರಲ್ ಕಂಟೆಂಟಲ್ಲಿ ಸ್ವಲ್ಪ ಪ್ರಾಬ್ಲಮ್ಸ್ ಅಂತ. That is at least to some extent ಅದು ಅಷ್ಟೊಂದು ಹಾನಿಕಾರ ಇರೋದಿಲ್ಲ. ಅದು ಅನ್ಸೇಫ್ ಅಂತ ಇರೋದು ಏನಂತ ಹೇಳಿದ್ರೆ ಅದರಲ್ಲಿ ಬೇರೆ ಬೇರೆ ಕೆಮಿಕಲ್ಸು ಮತ್ತು ಬೇರೆ ಬೇರೆ ಬ್ಯಾಕ್ಟೀರಿಯಾ ಟೈಪ್ ಇರುವಂಥದ್ದು ಬಂದಿರೋದು. ಅದು ಖಂಡಿತವಾಗಿಯೂ ನಾವು ನಿಮಗೆ ರಿಪೋರ್ಟನ್ನು ನೀವು ನೋಡ್ಕೋಬೋದು. ಸೊ ಇದು ಈಗ ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ, ಇದು ನಾವೆಲ್ಲ ಸ್ಯಾಂಪಲ್ ಮಾಡಿರುವಂಥದ್ದು. ಈಗ ಇಂಥ ಎಲ್ಲ ಬಾಟಲ್ ವಾಟರಲ್ಲಿ ಲೀಗಲ್ ಸ್ಯಾಂಪಲ್ಸನ್ನು ಡ್ರಾ ಮಾಡ್ತಾ ಇದ್ದೀವಿ. ಯಾಕಂದರೆ ಲೀಗಲ್ ಸ್ಯಾಂಪಲ್ಸ್ ಡ್ರಾ ಮಾಡಿದಾಗ ನಮಗೆ ಅವ್ರ ಮೇಲೆ ಕಾನೂನಾತ್ಮಕ ಕ್ರಮ ತಗೊಳ್ಳೋದಕ್ಕೆ ಅವಕಾಶ ಆಗ್ತದೆ ಈಗ. ಸೊ ಲೀಗಲ್ ಸ್ಯಾಂಪಲ್ಸನ್ನು ಡ್ರಾ ಮಾಡ್ತಾ ಇದ್ದೀವಿ. ಡ್ರಾ ಮಾಡಿ ಈ ಅದರ ಮುಖಾಂತರ ಈ ಎಲ್ಲ ಬಾಟ್ಲಿಂಗ್ ಕಂಪನೀಸ್ ಮೇಲೆ ಆ್ಯಕ್ಷನ್ ತಗೊಳ್ಳೋದು ಕೂಡ ನಾವು ಮಾಡ್ತೀವಿ. ಸೊ ಇದು ಸ್ವಲ್ಪ ಜನರು ತಿಳ್ಕೊಳ್ಬೇಕಾಗ್ತದೆ. ಈ ಎಲ್ಲೆಲ್ಲೋ ಎಲ್ಲ ಥರ ಬಾಟಲ್ ವಾಟರ್ ಸಿಗ್ತದೆ, ಆದರೆ ಅದು ಸೇಫ್ಟಿಯಲ್ಲಿ ನೋಡಿದ್ರೆ ಇವತ್ತು ನಮ್ಮ ಗಮನದಲ್ಲಿ ನೋಡಿದಾಗ ಸೇಫ್ಟಿ ಕಾಣಿಸ್ತಾ ಇಲ್ಲ. ಅದರಲ್ಲಿ ಸಾಕಷ್ಟು ಅನ್ಸೇಫ್ ಬರ್ತಾ ಇರೋಂಥದ್ದು ಕೂಡ ಕಾಣ್ತಾ ಇದೆ. ಸೊ ಅದು ನಮಗೆ ಭಾಳ ಯೋಚನೆ ಮಾಡುವಂಥದ್ದು ಒಂದು ವಿಷಯ.